ಭಾರಿ ಒಂದು ದೊಡ್ಡ ಶಬ್ದ ಮಗ, ಸಮೋಸ.
Butterfly, where are you going? There is Balle, come here butterfly.
Wow, you did it, man. Cool. Horn ಕೇಳುವಾಗಲೇ ಒಮ್ಮೆಲೆ ನರ್ವಸ್ ಆಗ್ತದೆ. ಆ, ಏನ್ ಸಹ ಉಪಾಯ ಇಲ್ಲದೆ ಬಿಡ್ಲೇಬೇಕಾದ್ರೆ ಹೇಗೆ ಸಹ ದೂಡಿಕೊಂಡಾದ್ರೂ ಬಿಟ್ಟುಕೊಂಡು ಬರ್ತೇವೆ. ಎಂತ ಹಾರ್ನ್ ಮಾರೆ ಇವರ್ದು. ನಾದ ಮೇಲೆ ಗಾಡಿ ಬಿಡ್ತಿದ್ದೇನೆ ನಾನ್ ಮತ್ತೆ ವೀನಕ್ಕ. ಒಂದು ಪ್ರಾರ್ಥನೆ ಮಾಡಿ ಆಯ್ತಾ? ಹ್ಮ್.
ಈಗ ಹೋಗುವ.
First place, Kiara Kundar. Salute.
Kiara, salute.
Order. Thank you. Congratulations.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಾದ ಮೇಲೆ ಗಾಡಿ ಬಿಡ್ತಿದ್ದೇನೆ ನಾನ್ ಮತ್ತೆ ವೀನಕ್ಕ. ಈಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೇವೆ. ಅವರು ಬೈಕಲ್ಲಿ ಹೋದ್ರು, ಸೊ ಅದರಿಂದ ಉಪಾಯ ಇಲ್ಲ, ಗಾಡಿ ಬಿಡ್ಲೇಬೇಕು. ನೋಡುವ, ಒಂದು ಪ್ರೇಯರ್ ಮಾಡಿ ವೀನಕ್ಕ, ಒಂದು ಪ್ರಾರ್ಥನೆ ಮಾಡಿ ಆಯ್ತಾ? ಹ್ಮ್.
ಈಗ ಹೋಗುವ ಹೋಗುವ.
ನಿಲ್ಲು. ಅಪ್ಪ ಮತ್ತೆ ಮಗಳು ಹೊರಟಿದ್ದಾರೆ ರೈಡಿಗಂತೆ. ಜಾಗ್ರತೆ, ಬಾಯ್ ಬಾಬು,
ಇಟ್ಟು ಕಾಲು ಕಾಲು ಬಿಸಿ ಕಾಲು ಬಿಸಿ ಆಗ್ತದೆ ನೋಡು. ಬಿಸಿ ಆಗ್ತದೆ ಅಲ್ಲಿ. ಕಾಲಲ್ಲಿ ಇಡು, ಓಕೆ.
ಜಾಗ್ರತೆ, ಮೆಲ್ಲ ಹೋಗಿ.
ನಂಗೆ ಬೊಂಡ ಬೇಡ, ನಾನು ಕೆಳಗೆ ಹೋಗುದಂತೆ ನಾನು ಬರೋಳಿಗೆ.
ಹಾ,
ಕಾಲು ಎದುರಿಡು ಮಗ. ಹ್ಞೂ, ನಂಗೆ ನೀನು ಹೀಗೆ ಕೂತು ನಂಗೆ ಕೂತ್ಕೊಳ್ಳಿಕ್ಕೆ ಆಗುದು. ಓಕೆ.
ಗಟ್ಟಿ, ಓಕೆ, ಜಾಗ್ರತೆ, ಕಾಲಿಲ್ಲೇ ಇಡು. ಬಾಯ್ ಬಾಬು.
ಕಾಲು ಕೆಳಗೆ ಇಡು, ಅಲ್ಲಿ
ಎಂತ ಹಾರ್ನ್ ಮಾರೆ ಇವರ್ದು. ಎಲ್ಲಿ ಹೋದ್ರು? ಆ, ಎಲ್ಲಿ ಹೋದ್ರು? ಇವರ ನೋಡ್ತಾ ನೋಡ್ತಾ ಇಲ್ಲಿ ಹುಚ್ಚು ಬರೋದಿಲ್ಲದ ಸಾಕು. ಹುಚ್ಚುಗೆ ಸಹ ತಲೆ ತಿರುಗ್ಬೋದು, ನಂಗೆ ಸಹ ತಲೆ ತಿರುಗ್ಬೋದು. ಮಾಡಿಕೊಂಡು ಬಂದೆ ಆಗ ಮನೆಯಿಂದ. ಒಂದೊಂದು ಜನರದು ಹಾರ್ನ್ ಕೇಳುವಾಗಲೇ ಒಮ್ಮೆಲೆ ನರ್ವಸ್ ಆಗ್ತದೆ. ಮತ್ತೆ ಇಲ್ಲಿ ಇಂಡಿಕೇಟರ್ ಹಾಕುವಾಗ ನಂದು ಕೈ ಆಪೋಸಿಟ್ ಸೈಡ್ ಹೋಗುದು, ಯಾವುದು ವೈಪರ್ಗೆ ಹೋಗುದು. ಅದಾಗ್ತದಲ್ಲ ದುಬೈಯಿಂದ ಬಂದವ್ರದ್ದೆಲ್ಲ. ಅಲ್ಲಿ ಆಪೋಸಿಟ್, ಇಲ್ಲಿ ರೈಟ್ ಹ್ಯಾಂಡ್ ಡ್ರೈವ್, ಅಲ್ಲಿ ಲೆಫ್ಟ್ ಹ್ಯಾಂಡ್ ಡ್ರೈವ್. ಮತ್ತೆ ಇಂಡಿಕೇಟರ್ ಅಲ್ಲಿ ಲೆಫ್ಟ್, ಇಲ್ಲಿ ರೈಟ್. ಮಾತ್ರ ಏನ್ ಸಹ ಉಪಾಯ ಇಲ್ಲದೆ ಬಿಡ್ಲೇಬೇಕಾದ್ರೆ ಹೇಗೆ ಸಹ ದೂಡಿಕೊಂಡಾದ್ರೂ ಬಿಟ್ಟುಕೊಂಡು ಬರ್ತೇವೆ. ಅದು ಟ್ಯಾಲೆಂಟ್ ಪೊಂಜೋವಾದ ನಂದು. ಬಂದ್ರು ಬಂದ್ರು, ಅಮ್ಮೇರ್ ಮಗಲ್ ಬಂದ್ರು. ಎಂತ ತಂದಿ ಮಗ ನಂಗೆ? ಸಮೋಸ ತಂದ್ಯ ಬಾಬು? ಭಾರಿ ಒಂದು ದೊಡ್ಡ ಶಬ್ದ ಮಗ, ಸಮೋಸ.
ಯಾಬ ಯಾಬ ಕಟ್ಟ ನಿನ್ನಗಿಂತ ದೊಡ್ಡ ಉಂಟಲ್ಲ ಮಗ. ಏ ಸಾರಿ ಸಾರಿ ಸಾರಿ, ಈಚೆ ಈಚೆ ಸೈಡ್. Welcome welcome home.
ಹ್ಮ್ ಹ್ಮ್ ತುಂಬಾ ಸೂಪರ್ ಉಂಟು ಸಮೋಸ ಅಲ್ಲ ಮಮ್ಮ?
ಊರುದು ಸಮೋಸ. ಹ್ಮ್
ನಾನು ಲಾಲಿಪಾಪ್ ಸಹ ತಿಂತೇನೆ, ನಾನು ಸೋದ ತಿಂತಾರೆ,
ಹ್ಮ್
ನಾನು ಲಾಲಿಪಾಪ್ ತಿಂತೇನೆ.
ಊರುದು ಸಮೋಸ.
ನಂಗದು ಲಾಲಿಪಾಪ್.
ನಾಳೆ ನಮ್ಮ ಚರ್ಚಲ್ಲಿ ಸುಗ್ಗಿ ಹಬ್ಬ ಆಯ್ತಾ, ನಾವು ಹಾರ್ವೆಸ್ಟ್ ಹಬ್ಬ ಅಂತೇಳಿ ಕರಿತೇವೆ. ಸೊ ಅದಕ್ಕೆ ಸ್ವಲ್ಪ ಲಾಸ್ಟ್ ಮಿನಿಟ್ ಶಾಪಿಂಗ್ ಮಾಡ್ಲಿಕ್ಕೆ ಬಂದಿದ್ದೇವೆ. ವಾಕ್ ಮಾಡು, ವಾಕ್ ಮಾಡು. ರನ್ನಿಂಗ್ ರೇಸ್ ಅಲ್ಲ. ಹಲೋ ಹಲೋ ಹಲೋ, ಎಲ್ಲಿ ಹೋದ್ಲು ಮಾರೆ ಅವಳು?
ವಾಕ್ ಮಾಡಿ ಬಾ, ನಡ್ಕೊಂಡು ಬಾ. ಏನ ಈಚೆ ಬರ್ತದೆ, ಆಚೆ ಬಂದು ಅಲ್ಲಿಂದಲೇ ಬಾ, ಅಲ್ಲಿಂದ ಇಲ್ಲಿ ಬಾ ಮಗ, ನಡ್ಕೊಂಡು ಬಾ, ಓಡ್ಬೇಡ,
ಕಿಯಾರ ಮೆಲ್ಲ ಮೆಲ್ಲ ಬೀಳ್ತಿ. ಆ ಹೋಗು ಹೋಗು.
ನಡ್ಕೊಂಡು ನಡ್ಕೊಂಡು ಬಾ, ನಡಿ ನಡಿ ಬಾ.
ಸ್ವಲ್ಪ ಟ್ರೆಡಿಷನಲ್ ಡ್ರೆಸ್ ಇರ್ಲಿ ಅಂತೇಳಿ ಅವಳಿಗೆ ಸಲ್ವಾರ್ ತಗೊಂಡೆ ಕಿಯಾರನ್ಗೆ. ಈಗ ನಾವು ಶೂಸ್ ಹಾಗೂ ಚಪ್ಪಲ್ಸ್ ತರಲಿಕ್ಕೆ ಬಾಟಾಗೆ ಹೋಗ್ತಿದ್ದೇವೆ. ಬಾಟಾ ಶೂಸ್ ಅಲ್ಲಿ ಹೆಚ್ಚು ಕಲೆಕ್ಷನ್ಸ್ ಏನಿಲ್ಲ, ಬಟ್ ಇದ್ದ ಕಲೆಕ್ಷನ್ ಸ್ವಲ್ಪ ಗಟ್ಟಿ ಬರ್ತದೆ ಅಂತ ಒಂದು ನಂಬಿಕೆ ನಮ್ಗೆ ಮತ್ತೆ ಶೂಸಿಗೆ. ಅದರಿಂದಾಗಿ ನಾವು ಇಲ್ಲಿ ಬಂದಿದ್ದೇವೆ ಶಾಪಿಂಗ್ ಮಾಡ್ಲಿಕ್ಕೆ. ಜೋರ್ ತಲೆನೋವು ಆಗ್ತಿತ್ತು, ಮಗಳು ಹೇಳಿದ್ದು ಮಸಾಜ್ ಮಾಡ್ತೇನೆ ಮಮ್ಮ ಅಂತಿಲ್ಲ, ಅದಕ್ಕೆ ತಲೆಯನ್ನು ಅವಳಿಗೆ ಸರೆಂಡರ್ ಮಾಡಿಬಿಟ್ಟೆ. ಹೇ ಕಿಯಾರ, ಯಪ್ಪ ಆ ಕಿಯಾರ,
ಕೆಲವೊಂದು ಬೊಕ್ಕ ಬರ್ತದೆ ಮಾರ್ರೆ, ಏರ್ಪ್ಲೇನ್ ಮೋಡ್ ಮಾಡ್ದೆ.
ಇವಳನ್ನೊಂದು ಆಲದ ಮರಗೆ ಕಟ್ಟು ಹಾಕೋದು ಒಳ್ಳೆ. ವಾ ಉಪದ್ರ ಮಾರೆ ಕಣ್ಣು.
ಸ್ವಲ್ಪ ನಿಲ್ಲ ಮಮ್ಮ, ಸರಿ ಉಂಟು ಅಂದ್ರೆ ಸರಿ ಉಂಟಾ?
ಇಲ್ಲ ತಲೆ ನೀ ಮಂಡೆ ಸರಿ.
ನೆಟ್ವರ್ಕ್ ರೀಸೆಟ್ ರೀಸ್ಟಾರ್ಟ್.
ಮಂಡೆ ಮಸಾಜ್ ಮಾಡ್ತಾಳೆ ಅಂತ ಹೇಳಿ ಇದ್ದ ಮಂಡೆ ಅಂತ ಹಾಳು ಮಾಡ್ಬೇಕುಂಟು, ಅದಕ್ಕೆ ಎರಡು ಬೈದೆ.
ಸ್ಪೈಕ್ಸ್ ಮಾಡುದಾ?
ಇಲ್ಲಿ ಹಶ್ ಪಪ್ಪೀಸ್ ಫಾರ್ಮಲ್ ಶೂಸ್ ಗಂಡಸರಿಗೆ ಒಳ್ಳೆ ಸಿಗ್ತದೆ ಆಯ್ತಾ. ನನ್ನ ಗಂಡ ಇಲ್ಲಿಂದಲೇ ತಕೊಳ್ಳುದು, ಒಳ್ಳೆ ಬರ್ತದೆ. ಮತ್ತೆ ಹೆಚ್ಚು ಟೈಮ್ ನಿಲ್ಲುವವರಿಗೆ ಇದಂತೂ ಬೆಸ್ಟ್ ಶೂಸ್ ಆಯ್ತಾ. ಅಂತೂ ಫುಲ್ ಬ್ಯುಸಿ ಇಲ್ಲಿ ರೋಡಲ್ಲಿ, ಬೀದಿ ಬೀದಿಯಲ್ಲಿ ನಾಯಿ ಉಂಟಲ್ಲ, ಎಲ್ಲರಿಗೆ ಬಾಯಿ ಹೇಳಿಕೊಂಡು ಬರ್ತಿದ್ದಾಳೆ.
ಸ್ಮಾಲ್.
ಇವಳನ್ನು ಮಮ್ಮಿ ಮನೆಯಿಂದ ತಂದದ್ದು. ಇವಳಿಗೆ ದುಃಖವೋ ದುಃಖ, ಯಾರು ಸಹ ನೆನಸುವರು ನಾನು ಮಿನಿ ಕಿಡ್ನಾಪ್ ಮಾಡಿ ಹೋಗುದಾ ಅಂತೇಳಿ ಕೂಗಿಕೊಂಡು ಬರ್ತಿದ್ದಾಳೆ. ನೀನು ಅಲ್ಲೇ ಇರ್ತೀಯಾ? ಅಮ್ಮಮ್ಮ ಮನೆಯಲ್ಲಿ ಇರ್ತೀಯಾ? ಓಕೆ, ನಾಳೆ ಅಲ್ಲಿರು. ಓಕೆ. ತುಂಬ ದಿನ ಆದ ಮೇಲೆ ಪ್ರಾಕ್ಸ್ದು ಬರ್ಗರ್ ತಿಂತಿದ್ದೇವೆ, ಫೇವ್ರೆಟ್ ಬರ್ಗರ್.
ಬೇಡ ಬೇಡ, ಏನು ಕೊಡು.
ಯಾವ ರಾಗ ಇದು? ಹೇಗುಂಟು?
ಸೂಪರ್.
ಸೇಮ್ ಟೇಸ್ಟಾ?
ಟೇಸ್ಟ್ ಚೇಂಜ್ ಆಗಿದೆ.
ಹಾಂ, ಟೇಸ್ಟ್ ಚೇಂಜ್ ಆಗಿದಾ?
ಟೇಸ್ಟ್ ಚೇಂಜ್ ಆಗಿದೆ. ಸ್ವಲ್ಪ ಚೇಂಜ್ ಆಗಿದೆ.
ಸ್ವಲ್ಪ ಚೇಂಜ್ ಆಗಿದಾ ಟೇಸ್ಟ್? ಸೆವೆಂಟಿ ಪರ್ಸೆಂಟ್ ಉಂಟಾಗಿ. ಯಾಕದು ಹೇರ್ ಸ್ಟೈಲ್ ಮಾಡೋ ಹೀಗೆ ಸಹ ಚಂದ ಅಂತದೆ. ಬಿಡ್ತೀರಾ?
ಬಿಡ್ಲಿಕ್ಕೆ ಬಿಡ್ತೇನೆ ನಾನು, ರೆಡಿ.
ಬೇಡ, ಎಂತ ಸಹ ಮಾಡು.
ಹ್ಞೂ.
ವೀನಕದ ಹೇರ್ ಸ್ಟೈಲ್ ಆಯಿತು. ಹಿಂತಿರುಗಿ ವೀನಕ. ಇಲ್ಲೊಂದು ಕ್ಲಿಪ್ ಹಾಕಿ ಫ್ಲ್ಯಾಟ್ ಕಟ್ಟಿದೆ, ಚಂದ ಅಂತದೆ.
ಹ್ಞೂ. ಹ್ಞೂ.
ಇಲ್ಲಿ ನೋಡು, ಬೈಲಿ ಬಾ.
ಹೊರಟೆಲ್ಲ ಆಯ್ತಾಯ್ತಾ, ಎಲ್ಲ ಜಿಗ್ಗ ಹೊರಟೆವು. ನೀವು ಕೇಳುವಿರಿ ಸಾರಿ ಹಾಕ್ಲಿಕ್ಕಿದ್ದೀರಲ್ಲ ಮಾರೆ, ಏನಾಯ್ತು ಅಂತೇಳಿ. ಸಾರಿಗೆ ನಮ್ಮ ಫಿಗರ್ ಝೀರೋ ಫಿಗರ್ ಅಲ್ಲ ಮಾರೆ, ಬ್ಲೌಸ್ ಸಿಕ್ಕುದಿಲ್ಲ. ಬ್ಲೌಸ್ ಸಿಕ್ಕಿದ ಬ್ಲೌಸ್ ನಮ್ಗೆ ಇಷ್ಟ ಆಗುದಿಲ್ಲ, ನಮ್ಗೆ ಇಷ್ಟ ಆಗುವ ಬ್ಲೌಸ್ ಫಿಟ್ ಆಗುದಿಲ್ಲ. ಅದಕ್ಕೆ ಏನು ಬೇಡ ಅಂತೇಳಿ ಇದು ಡ್ರೆಸ್ ಹಾಕಿ ಬಿಟ್ಟೆ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ನನ್ನ ಅಜ್ಜಮ್ಮ ಹಾಗೂ ನನ್ನ ಅಂಕಲ್ ಬೊಂಬಾಯಿಂದ ಬಂದಾರಾಯ್ತಾ. ಎಂತಕ್ಕೆ ಬಂದರೆ ಎಲ್ಲರೂ ಸಹ ಬೇಗನೆ ನಿಮಗೆ ಹೇಳ್ತೇನೆ. ನಾನು ಚಿಕ್ಕ ಇರುವಾಗ ಕಿಯಾರ ಹಾಗೆ ಆಯ್ತಾ, ಅಜ್ಜಿಗಳಂದ್ರೆ ತುಂಬಾನೇ ಇಷ್ಟ. ಕಿಯಾರಾಗೆ ಸಹ ಸೇಮ್ ಬಂದಿದೆ. ನನ್ನ ಅಜ್ಜಮ್ಮನು ಯಾವತ್ತು ನೋಡುವಾಗ ಸಹ ಮಸಾಜ್ ಮಾಡ್ತಾ ಇರ್ತಾಳೆ, ಅವರ ಕೈಯನ್ನು ಕಾಲನ್ನು ಪೂಜ್ತಾ ಇರ್ತಾಳೆ. ಚರ್ಚಲ್ಲಿ ಸುಗ್ಗಿ ಹಬ್ಬದ ಸರ್ವಿಸ್ ನಡೀತಾ ಉಂಟು. ಸರ್ವಿಸ್ ಎಲ್ಲ ಆದ ನಂತರ ಎಲ್ಲರಿಗೆ ಸಹ ತೆನೆಗಳನ್ನು ಕೊಡ್ತಾರೆ ಆಯ್ತಾ. ಈ ತೆನೆಗಳಿಂದ ಸ್ವಲ್ಪ ಅಕ್ಕಿಯನ್ನು ತೆಗೆದು ಇವತ್ತಿನ ಅಡಿಗೆ ಎಂತೆಲ್ಲ ಮಾಡ್ತೇವೆ ಆ ಡಿಶಸ್ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೇವೆ ಆಯ್ತಾ.
ಕಬ್ಬು ಸಿಕ್ಕಿತು, ಕಬ್ಬು ನಮಗೆ ಚರ್ಚಲ್ಲಿ. ಕಬ್ಬು ಕಿಯಾರಗೆ ಕಲಿಸ್ಬೇಕು ತಿನ್ಲಿಕ್ಕೆ.
ಸುಗ್ಗಿ ಹಬ್ಬದ ದಿನ ನಮಗೆ ವೆಜ್ ಆಯ್ತಾ, ವೆಜ್ ಊಟ. ಸೊ ನಮ್ಮ ಮನೆಯಲ್ಲೆಲ್ಲ ಡ್ರೆಸ್ಸನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡಿ ಈಗ ಮಮ್ಮಿ ಡ್ಯಾಡಿ ಮನೆಯಾಗಿ ಬಂದಿದ್ದೇವೆ. ಪ್ರಾಯದವ್ರು ಹೇಳ್ತಾರೆ ಕಲ್ತ ವಿದ್ಯೆ ಅದು ಎಲ್ಲಿ ಸಹ ಹೋಗುದಿಲ್ಲ ಅಂತೇಳಿ. ನನಗೆ ಅದು ತುಂಬ ಫೀಲ್ ಆಯ್ತು ಆಯ್ತಾ. ನಾನು ತುಂಬ ವರ್ಷದ ಮುಂಚೆ ಇಲ್ಲಿ ಡ್ರೈವ್ ಮಾಡ್ತಿದ್ದೆ, ಊರಲ್ಲಿ ಡ್ರೈವ್ ಮಾಡ್ತಿದ್ದೆ, ಮತ್ತೆ ದುಬೈಗೆ ಹೋದ ನಂತರ ಇಲ್ಲಿ ಡ್ರೈ ದುಬೈಯಲ್ಲಿ ಡ್ರೈವ್ ಮಾಡ್ತಿದ್ದೆ. ಆದರೆ ವಾಪಸ್ ಬಂದಾಗ ನಾನು ಆಪೋಸಿಟ್ ಸೈಡಲ್ಲಿ ಕೂತ್ಕೊಂಡು ಡ್ರೈವ್ ಮಾಡ್ತೇನೆ ಅಂತ ಫೀಲೇ ಬರ್ತಿಲ್ಲ. ಕಲ್ತ ವಿದ್ಯೆ ಎಲ್ಲಿ ಸಹ ಹೋಗುದಿಲ್ಲ ಅಲ್ಲ. ಇದು ನಮ್ಮ ಮನೆಯ ಆಪೋಸಿಟ್ ಇರುವ ವೆಸ್ಟ್ ಲೈನ್ ಸಿಗ್ನೇಚರ್ ಬಿಲ್ಡಿಂಗ್ ಆಯ್ತಾ. Tallest building of South India ಅಂತೇಳಿ ಕ್ಲೇಮ್ ಮಾಡ್ತಾರೆ.
ಹಾಡು. Butterfly butterfly where are you going, there is Balle come here butterfly. ಹಾಡ್ಬೇಕು, ಅದು ಸುಮ್ಮನೆ ಬರುದಿಲ್ಲ ಪೊಕ್ಕಡೆ ಪೊಕ್ಕಡೆ. ಕರಿ ನೋಡು, ಅಲ್ಲಿ ಉಂಟು.
Going, where are you going? There is some balle, come here fast fast. ಪಾಪ ಇದೆಲ್ಲ ನೋಡ್ಲಿಕ್ಕೆ ಸಿಕ್ಕುದಿಲ್ಲ ಅವಲ್ಲ ಅಲ್ಲಿ. ಇಲ್ಲಿ ಜೀವ ಜಂತುಗಳ ನೋಡೋ ಖುಷಿ ಆಗ್ತದೆ. ಹೆದರ್ಬೇಡ ಹೆದರ್ಬೇಡ, ಅದು ನಿನ್ನ ನೋಡಿ ಹೆದರ್ಬೋದು.
ಆಗ್ತದ ದುಬೈ ಒಳ್ಳೇದಾಗ್ತದಮ್ಮ. ಹಾ, ಎಲ್ಲಿ ಒಳ್ಳೇದಾಗ್ತದೆ?
ವೀಣಕ್ಕ ತೆಂಗಿನಕಾಯಿ ಹೆರಿತಿದ್ದಾರೆ ಪಾಯಸಗೆ. ಅಬ್ಬಾ, ಫುಲ್ ಸ್ಪೀಡಲ್ಲಿದ್ದಾರೆ ವೀಣಕ್ಕ. ಹಬ್ಬ ಅಲ್ಲ ಇವತ್ತು, ನಮ್ಗೆ ಎಲೆ ಊಟ.
ಆಡ್ ನಂಬರ್ಸಲ್ಲಿ ಅಡಿಗೆ ಮಾಡ್ಲಿಕ್ಕೆ ಆಯ್ತಾ, ಎಷ್ಟು ಡಿಶಸ್ ಬೇಕು ಮಾಡ್ಬೋದು, ಬಟ್ ಆಡ್ ನಂಬರ್ಸಲ್ಲಿ ಒಂದ ಮೂರ, ಒಂದ ಏಳ, ಒಂದ ಒಂಬತ್ತ ಹಾಗೆ ಮಾಡ್ತಾರೆ. ತುಂಬ ಮನೆಯಲ್ಲಿ ಏಳು ಬಗೆ ಮಾಡ್ತಾರೆ, ನಾವು ಮೂರು ಬಗೆ ಮಾಡ್ತಿದ್ದೇವೆ ಇವತ್ತು. ಮಾಡುದು ದೊಡ್ಡ ಅಲ್ಲ ಮಾರೆ, ಮಾಡಿದ್ರೆ ಮತ್ತೆ ನಾಳೆ ಉಳಿತದಲ್ಲ, ಅದು ಯಾರಿಗೆ ಬೇಕು ಮಾರೆ ಕಿರಿಕಿರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಂದು ಒಬ್ಬರು ಪ್ರೀತಿಯ ಸಬ್ಸ್ಕ್ರೈಬರ್ ಇದ್ದಾರೆ ಆಯ್ತಾ, ಶ್ರುತಿ ಅಂತೇಳಿ. ಅವರು ಮುಂಚೆನೆ ಕರೆದಿದ್ರು ನನ್ನ ಬಾಯ್ಕೆಗೆ ಬನ್ನಿ ಮೇಡಮ್ ಅಂತೇಳಿ. ಅದಕ್ಕೆ ಈಗ ಸರ್ಪ್ರೈಸ್ ಕೊಡ್ಲಿಕ್ಕೆ ಹೋಗ್ತಿದ್ದೇನೆ ಅವರ ಬೈಕಿಗೆ.
ಹೋಗ್ತಿದ್ದೇವೆ ಸಬ್ಸ್ಕ್ರೈಬರ್ನ ಬೈಕಿಗೆ ಸರ್ಪ್ರೈಸ್ ಕೊಡ್ಲಿಕ್ಕೆ. ನಾನು ಆದ್ರೆ ಬರ್ತದಂತ ಬರ್ತೇನೆ ಅಂತ ಹೇಳಿದ್ದೆ, ನೋಡುವ.
ಹಾಯ್.
ನನ್ನ ಚಿಂಟು ಸಹ ಬಂದಾಳೆ,
ನನ್ನ ಏನಾಗಬೇಕು ಎಂತ ಚಪ್ಪಲಾಗಿ ಬೇಕು ಮನೆಗೆ ಹೋಗಿದ್ದೆ.
ಕಾಟು ಚಪ್ಪಲ್ ಹಾಕಿ ಬಂದಾಳೆ.
ಹಬ್ಬದ ಗಡಿಬಿಡಿ ಅಡಿಗೆಲ್ಲ ಮಾಡಿ ರಪಕ್ಕ ಬಂದಿದ್ದೇನೆ. ರಪಕ್ಕ ಇವರನ್ನು ಸಿಕ್ಕಿ ನಮ್ಮ ಚರ್ಚಿಗೆ ಹೋಗ್ಬೇಕಾಯ್ತಾ. ಸ್ಪೋರ್ಟ್ಸ್ ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸುಗ್ಗಿ ಹಬ್ಬದ ದಿನ ಸ್ಪೋರ್ಟ್ಸ್ ಇರ್ತದೆ ಆಯ್ತಾ, ಎಲ್ಲರಿಗೆ ಸಹ ಸ್ಪೋರ್ಟ್ಸ್ ಇರ್ತದೆ. ಗಂಡಸರಿಗೆ, ಹೆಂಗಸರಿಗೆ, ಮಕ್ಕಳಿಗೆ, ಸೀನಿಯರ್ ಸಿಟಿಸನ್ಗೆ ಹಾಗೂ ನಮ್ಮ ಚರ್ಚ್ ಮೆಂಬರ್ಸ್ ಅಲ್ಲದವರಿಗೆ ಸಹ ಗೇಮ್ಸ್ ಎಲ್ಲ ಕಂಡಕ್ಟ್ ಮಾಡಿರ್ತಾರೆ ಆಯ್ತಾ. ಇದು ಈಗ thirty five to forty five years ಅವ್ರಿಗೆ ಗೇಮ್ಸ್ ನಡೀತಾ ಉಂಟು. ನನ್ನ ಹಸ್ಬೆಂಡ್ ಇದ್ದಾರೆ. ಪಾಸಿಂಗ್ the ring ಅಂತೇಳಿ ಈ ಗೇಮಿನ ಹೆಸರು.
ಮಿಠಾಯಿ ಕೊಂಡ್ರೆ ಅದು ಸಾಯ್ತು. ಈ ಪದ್ಯ ಜಾನೆ ಇಂದ ಪತ್ತೊಲ್ಲೆ ಇದು ಬೇಡ. ಅವಸರ ಇಲ್ಲ, ಇಲ್ಲ ನಮ್ಮ ಜೀವ ದೊಡ್ಡ ಹೋಗುದಿಲ್ಲ. ಅಲ್ಲ, ಎಂತ ಮಾಡ್ತಾರೆ? ಸಿಕ್ಕಿ ಬೀಳ್ತಾ ಉಂಟು.
ಸೈನ್ ಆಫ್ ಪ್ರಾಸ್ಪ್ಯಾರಿಟಿ ತೋರೈನ್.
ಕೈಯಲ್ಲಿ ಕೊಡ್ಬೇಕಾ? ಸಾರಿ ಆಯ್ತಾ, ಇನ್ನು ಕೈಯಲ್ಲೇ ಕೊಡು. ತಕೊಳ್ಳಿ ತಕೊಳ್ಳಿ. ಅಯ್ಯೋ, ಇದೆಂತ ಮಾಡುದು? ಫೌಲ್.
Wow, you did it, man. Cool. Woo! ಇದು ಗೇಮ್ ಪೊಂಜೋವುಗಳಿಗೆ ಆಯ್ತಾ, ಹೆಂಗಸರಿಗೆ ಈ game.
Shoulder level, shoulder level.
ಹೀಗೆ ಇಟ್ಟಿಗೆ ಹಿಡಿದು ನಿಲ್ಗೆ, ಎಷ್ಟೊತ್ತು ಯಾರು ಹೆಚ್ಚೊತ್ತು ನಿಲ್ತಾರೆ ಅವರು ವಿನ್ನರ್.
ಇವರಿಗೆಲ್ಲ ಬೆರಳ ಹೊಡೀರಿ ಹೊಡೀರಿ, ಹೊಡ್ದದ್ ನಂಗೆ ಕೊಡಿ ಆಯ್ತಾ, ಅದ್ ನನ್ಗೆ ಆಯ್ತು. ಮೆಲ್ಲಜಿ ಮೆಲ್ಲ ಬಿಡ್ಲೆ, ಬು ತುಂಡ ಇಂದ ನೆಂಕೊರ್ಲೆ ಬೊಕ್ಕ ಯಾನ್ ಪಾತೊನೆ.
ತುಂಬ ಅಂದ್ರೆ ತುಂಬ ಭಾರ ಇತ್ತು, ಹಿಡಿಯುವುದು ಅಷ್ಟು ಈಸಿ ಅಲ್ಲ. ವಿನ್ನರ್ಸ್ ಯಾರೆಲ್ಲ ಇದ್ದಾರೆ, ಫಸ್ಟ್ ಸೆಕೆಂಡ್ ಥರ್ಡ್ ಪ್ರೈಸ್ ಉಂಟಾಯ್ತಾ, ಅವರನ್ನು ಹೀಗೆ ಕರೆಸಿ ಸೆಲ್ಯೂಟ್ ಆರ್ಡರ್ ಹೇಳ್ತಾರೆ, ಆಗ ಸೆಲ್ಯೂಟ್ ಮಾಡಬೇಕು.
Thank you.
ಚಿಕ್ಕ ಮಗುವಿಂದ ಹಿಡಿದು ಐದು ವರ್ಷ ಮಕ್ಕಳವರೆಗೆ ಈ ಗೇಮ್ ಆಯ್ತಾ, ಪಿಕಿಂಗ್ the chocolates ಅಂತೇಳಿ. ಇದರಲ್ಲಿ ಕಿಯಾರಾ ಫಸ್ಟ್ ಪ್ಲೇಸ್ ವಿನ್ ಆದದೇ ಆದದು. ಆ ಚಾಕ್ಲೇಟ್ಸ್ ಅನ್ನು ಎಲ್ಲರಿಗೆ ಸಹ ಹಂಚಿಬಿಟ್ಲು. ಅವಳಿಗೆ ಭಾರಿ ಖುಷಿ. ನೆಕ್ಸ್ಟ್ ಬಂದ ನನ್ನ ಬರ್ಡೇ ಉಂಟು, ಈಗಲ್ಲಿ ಚಾಕ್ಲೇಟ್ ತಕೊಳ್ಳಿ ಅಂತ ಹೇಳಿ ಬಿಟ್ಲು.
The chocolate winners are first place Kiara Kundar, second place Alana Chanel Amana, third place Amaira Sones. Salute.
Kiara salute.
Order. Thank you.
ಊಟ ಮಾಡದೆ ಹೋದದಾಯ್ತಾ ಸ್ಪೋರ್ಟ್ಸಿಗೆ, ಬೇಗನೆ ಮನೆಗೆ ಬಂದೆವು. ಪಾಯಸ ಕಡಲೆಬೇಳೆ ಪಾಯಸ ಮಾಡಿದ್ದೇನೆ, ಇದೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿದ್ದೇನೆ. ಹಾಗೂ ಡ್ಯಾಡಿಗೆ ಸಪ್ರೇಟ್ ಮಾಡಿದೆ, ಕ್ರ್ಯಾನ್ಬೆರಿ ಹಾಗೂ ಬ್ಲೂಬೆರಿ, ಡ್ರೈಡ್ ಕ್ರ್ಯಾನ್ಬೆರಿ ಹಾಗೂ ಬ್ಲೂಬೆರಿ ಹಾಕಿ ಅವರಿಗೆ ಸಾಗುದು ಪಾಯಸ ಮಾಡಿದ್ದೇನೆ ಡ್ಯಾಡಿಗೆ. ಡ್ಯಾಡಿಗೆ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲಿಕ್ಕೆ ಇಲ್ಲ ಈಗಕ್ಕೆ, ಸೊ ಅದರಿಂದಾಗಿ ಅವ್ರಿಗೆ ಎಂತ ತಿನ್ಬೋದು ಅದರಲ್ಲೇ ಪಾಯಸ ಮಾಡಿದ್ದೇನೆ. ಮತ್ತು ಪುಲಾವ್ ಮಾಡಿದೆ ಆಯಿತಾ, ಇದ್ದ ಬಂದ ಕಾಯಿಪಲ್ಯ ಎಲ್ಲ ಹಾಕಿ ಒಂದು ಒಳ್ಳೆಯ ಪುಲಾವ್ ಮಾಡಿದ್ದೇನೆ, ವೆಜಿಟೇಬಲ್ ಪುಲಾವ್. ಹಾಗೂ ಡ್ಯಾಡಿಗೆ ಸಪ್ರೇಟ್ ಪುಲಾವ್ ಮಾಡಿದ್ದೇನೆ, ಅವ್ರಿಗೆ ಹೆಚ್ಚು ಖಾರ ಎಲ್ಲ ತಿನ್ನಲಿಕ್ಕೆ ಇಲ್ಲ, ಉಪ್ಪು ಸಹ ಕಮ್ಮಿ, ಸೊ ಅವರಿಗೆ ಸಪ್ರೇಟ್ ಪುಲಾವ್. ಹಾಗೊಂದು ಸಿಂಪಲ್ ಆದ ಸ್ಯಾಲೆಡ್. ಇನ್ನು ಊಟ ಮಾಡುದು ಮಾರಿ, ಈ ಶೆಕೆಗೆ ಕಣ್ಣು ಕತ್ತಲೆ ಆಗ್ತಾ ಉಂಟು, ಊಟವೇ ಮಾಡಲಿಲ್ಲ. ನಮ್ಮನ್ನು ಕಾದು ಕಾದು ಬಾಕಿ ಎಲ್ಲರೂ ಸಹ ಊಟ ಮಾಡಿದ್ರು. ಸೊ ನಾವೀಗ ಬಂದು ರಪಕ್ಕ ಊಟ ಮಾಡಿ ಪುನಃ ಚರ್ಚಿಗೆ ಹೋಗಬೇಕು. ಊಟ ಮಾಡುವಾಗಲೇ ನನ್ನ ಮಮ್ಮಿಯ ತಮ್ಮ ಬಂದ್ರಾಯ್ತಾ, ದೊಡ್ಡ ತಮ್ಮ, ಇವರು ಬಾಂಬೆಯಲ್ಲಿರುವುದು. ಸೊ ಬಾಂಬೆಯಿಂದ ಅವರು ಹಾಗೂ ಅವರ ವೈಫ್ ನನ್ನ ಆಂಟಿ ಇಬ್ಬರು ಸಹ ಬಂದಿದ್ದಾರೆ. ಯಾಕೆ ಬಂದರೆ ಬೇಗನೆ ಹೇಳ್ತೇನೆ ಆಯ್ತಾ. ವಾಪಸ್ ಚರ್ಚಿಗೆ ಬಂದೆವು. ಇಲ್ಲೆಲ್ಲ ಸ್ಪೋರ್ಟ್ಸ್ ಉಂಟು ಇನ್ನು ಸಹ ನಮಗೆ ಆಡ್ಲಿಕ್ಕೆ, ಅದಕ್ಕೆ ಬಂದೆವು. ಈ ಹಬ್ಬ ಅಂತೂ ಎಲ್ಲರ ಫೇವ್ರೇಟ್ ಆಯ್ತಾ, ಯಾಕಂದ್ರೆ ಇಡೀ ದಿನ ಎಲ್ಲ ಸಹ ಸಭೆ ಅವರು ಒಟ್ಟಿಗೆ ಇರ್ತೇವೆ ಆಯ್ತಾ. ಇದೊಂದು ಗಮ್ಮತ್ತಾದ ಹಬ್ಬ.
Boys zone, Bombay, Nancy zone, Jocelyn ಎಲ್ಲ ಮುಂಭಾಗಕ್ಕೆ ಬರಬೇಕು.
ಕಿಯಾರನಿಗಂತೂ ಡಾನ್ಸ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ಇವರು ಬ್ಯಾಂಡ್ ಬ್ಯಾಂಡಿಗೆ ತಕ್ಕ ಅಲ್ಲಿ ಡಾನ್ಸ್ ನಡೀತಾ ಉಂಟು, ಬ್ರೇಕ್ ಡಾನ್ಸ್. ಇಲ್ಲಿ ಈಗ ಮೆನ್ಸ್ ಟಗ್ ಆಫ್ ರೇಸ್ ನಡೀತಾ ಉಂಟಾಯ್ತಾ. ಈ ರೇಸಿಗಂತೂ ನನ್ನ ಹಸ್ಬೆಂಡ್ ಸರಿಯಾಗಿ ಊಟ ಮಾಡದೆ ಬಂದರೆ, ಇದಂತೂ ತುಂಬಾನೇ ಇಷ್ಟ ಅವ್ರಿಗೆ ಟಗ್ ಆಫ್ ಅಂದ್ರೆ. ಜೋಶ್ ನೋಡಿ, ಜೋಶ್ ನೋಡಿ, ನನ್ನ ವ್ಲಾಗಲ್ಲಿ ನೋಡಿ ಹೇಗೆ ಡಲ್ ಇರ್ತಾರಲ್ಲ, ಇಲ್ಲಿ ನೋಡಿ ಜೋಶ್ ನೋಡಿ ಅವ್ರದ್ದು.
ನಾಲ್ಕು ಟೀಮ್ಸ್ ಇತ್ತು. ನನ್ನ ಹಸ್ಬೆಂಡ್ದು ಟೀಮ್ ಫಸ್ಟ್ ಪ್ರೈಸ್ ತಗೊಂಡಿತ್ತು. ತುಂಬಾನೇ ಖುಷಿ ಅವರಿಗೆ. ಈ ಗೇಮ್ ಅಂತೂ ಅವರ ಫೇವ್ರೆಟ್ ಗೇಮ್. ಹೆಂಗಸರ ಟಗ್ ಆಫ್ ರೇಸಲ್ಲಿ ನಾವು ಥರ್ಡ್ ಪ್ಲೇಸ್ ತಗೊಂಡೆವು ಆಯ್ತಾ. ನಮ್ಮ ಟೀಮ್ ಥರ್ಡ್ ಪ್ಲೇಸ್ ತಗೊಂಡಿತ್ತು. ತುಂಬ ಖುಷಿ ಆಯಿತು. ನನಗೆ ಕಾಲಿಗೆ ತಾಗಿದ್ದು ಗೊತ್ತೇ ಇಲ್ಲ. ನಾನು ಹೇಳಿದೆ ಅಲ್ಲ, ನಂದು ಸ್ಟೀಲ್ ಬಾಡಿ, ಗೊತ್ತೇ ಆಗುದಿಲ್ಲ ಎಲ್ಲಿ ತಾಗಿತ್ತು ಅಂತೇಳಿ. ಸೀದಾ ನಡೆದುಕೊಂಡು ಹೋಗ್ತಿದ್ದೆ ರ್ಯಾಂಪ್ ವಾಕ್ ಮಾಡಿಕೊಂಡು. ಒಬ್ಬರು ಕರೆದು ಹೇಳಿದ್ರು, ಬ್ಲೀಡಿಂಗ್ ಆಗ್ತಾ ಉಂಟು ಮಾರೇ ನಿಮ್ಮ ಕಾಲಿಂದ ಅಂತೇಳಿ. ಆಗಲೇ ನನಗೆ ನೋವು ಸ್ವಲ್ಪ ಜಾಸ್ತಿ ಆಯಿತು. ರಪಕ್ಕ ಗಂಡ ಹೋಗಿ ಬ್ಯಾಂಡೇಜ್ ಎಲ್ಲ ತಗೊಂಡು ಬಂದ್ರು. ಇವರು ಯಾಕೆ ನೆಗಡುದಂದ್ರೆ, ಈ ಪರಿಸ್ಥಿತಿಯಲ್ಲಿ ಸಹ ನಿಮಗೆ ಕಂಟೆಂಟ್ ಬೇಕಲ್ಲ ಅಂತೇಳಿ ನೆಗಡ್ತಾ ಇದ್ದಾರೆ ಎಲ್ಲರೂ ಸಹ. ಇನ್ನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಆಯ್ತಾ. ಗಂಡನಿಗೆ ಫಸ್ಟ್ ಹಾಗೂ ಸೆಕೆಂಡ್ ಪ್ರೈಸ್ ಸಿಕ್ಕಿತಾಯ್ತಾ. ಸೆಕೆಂಡ್ ಪ್ರೈಸ್ ಬ್ರಿಕ್ ಗೇಮಲ್ಲಿ, first prize passing the ring ಗೇಮಲ್ಲಿ. ಕಿಯಾರನ price collect ಮಾಡುವಾಗ ನಾನು ಸೋದೆ, ಬೇಡ ಮಮ್ಮಿ ನೀವು ಬರಬೇಡಿ, ನಾನೇ ಹೋಗಿ ಕಲೆಕ್ಟ್ ಮಾಡ್ತೇನೆ ಅಂತೇಳಿ ಹೇಳಿದ್ಲು. ನನಗೆ ತುಂಬ ಹೆಮ್ಮೆ ಆಯಿತು, ನನ್ನ ಮಗಳು ಇಷ್ಟು ದೊಡ್ಡ ಬೆಳೆದ್ಲು ಅಂತೇಳಿ. ಪ್ರೈಸ್ ತಕೊಂಡ್ಲು, ಸ್ಮೈಲ್ ಮಾಡಿದ್ಲು, ಪೋಸ್ ಮಾಡಿದ್ಲು, ಅವರಿಗೇನೆ ಹಿಂದೆ ಕೊಟ್ಟು ಬಂದ್ಲು.
Second prize, Alana Chanel Ammanna.
ಇವತ್ತಿನ ಚೀಫ್ ಗೆಸ್ಟ್ ಮಿಸ್ ರೆಮೋನಾ ಪೆರೇರಾ ಇವರಂತೂ ಮ್ಯಾಂಗ್ಳೂರಿನ ಹೆಮ್ಮೆ. ಯಾವ ಇವೆಂಟ್ಸೇ ಇರಲಿ, ಚಿಕ್ಕದಿರಲಿ ದೊಡ್ಡದಿರಲಿ, ಒಂದು ಸಕ್ಸಸ್ಫುಲ್ ಆಗಬೇಕಾದ್ರೆ ತುಂಬ ಜನರ ಎಫರ್ಟ್ಸ್ ಉಂಟಲ್ಲ, ಹಾಗೆ ನಮ್ಮ ಚರ್ಚಿಂದ ತುಂಬ ಜನರ ಎಫರ್ಟ್ಸ್ ಹಾಕಿದ್ದಾರೆ ಇವತ್ತಿನ ಸುಗ್ಗಿ ಹಬ್ಬ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅಂತೇಳಿ. ಎಲ್ಲ ಆದ ನಂತರ ಎಲ್ಲ ಸಹ ಖುಷಿಯಲ್ಲಿ ಒಂದು ಎರಡು ಸ್ಟೆಪ್ ಹಾಕಿಯೇ ಹಾಕ್ತಾರೆ. ಕಿಯಾರಾ ಡಾನ್ಸ್ ಮಾಡ್ತಿದ್ದಾಳಲ್ಲ, ಇವರ ಹೆಸರು ಜಯವಂತಿ ಪಾಲ್ ಅಂತೇಳಿ. ನಾವು ಪ್ರೀತಿಯಿಂದ ಜಯವಂತಿ ಆಂಟಿ ಅಂತೇಳಿ ಕರಿತೇವೆ. ನಾನು ಹಾಗೂ ನನ್ನ ಅಕ್ಕ ಚಿಕ್ಕ ಇರುವಾಗ ಎಲ್ಲ ಚರ್ಚ್ ಆಕ್ಟಿವಿಟೀಸ್ಗೆ ಅಂತೂ ಇವರೇ ನಮಗೆ ತುಂಬ ಮೋಟಿವೇಟ್ ಮಾಡಿ ಸಪೋರ್ಟ್ ಮಾಡ್ತಿದ್ರು. ಗಿಫ್ಟ್ ಎಲ್ಲ ತಕೊಂಡು ವಾಪಸ್ ಮನೆಗೆ ಬಂದಾಯ್ತು. ಇನ್ನೂ ಒಂದು ಎಕ್ಸೈಟ್ಮೆಂಟ್ ಎಂತ ಉಂಟು ಈ ಗಿಫ್ಟಲ್ಲಿ ಅಂತೇಳಿ. ಕಿಯಾರ ಅಂತೂ ಗಿಫ್ಟಿಂದ ಆಚೆ ಈಚೆ ಅಲ್ಲಾಡ್ತಿಲ್ಲ, ಅದರ ಪಕ್ಕದಲ್ಲಿ ಹೋಗಿ ಕೂತು ಬಿಟ್ಟಿದ್ದಾಳೆ.
ಸೊ ಪ್ರೈಸಿಗೆ ಎಲ್ಲರಿಗೆ ಸಹ ಬೆಡ್ಶೀಟ್ ಕೊಟ್ಟಿದ್ರು ಆಯ್ತಾ. ಡಬಲ್ ಬೆಡ್ಶೀಟ್, ಭಾರಿ ಒಳ್ಳೆ ಕ್ವಾಲಿಟಿಯ ಬೆಡ್ಶೀಟ್, ಒಳ್ಳೆ ಕಲರ್ಸ್ ಸಹ, ತುಂಬ ಎಲಿಗೆಂಟ್ ಕಲರ್ಸ್. ಮನೆಗೆ ಯೂಸ್ ಆಗುವ ವಸ್ತುಗಳನ್ನು ಎವ್ರಿ ಇಯರ್ ಕೊಡ್ತಾರೆ. ಫಸ್ಟ್ ಪ್ರೈಸ್ಗೆ ಕಂಫರ್ಟರ್ ಕೊಟ್ಟಿದ್ರು ಆಯ್ತಾ, ಚಳಿಗೆ ಆಗುವ ಕಂಫರ್ಟರ್, ತುಂಬ ಒಳ್ಳೆ ಕ್ವಾಲಿಟಿಯ ಕಂಫರ್ಟರ್, ತುಂಬ ಒಳ್ಳೆ ಕಲರ್ಸ್ ಸಹ. ನಮ್ಮ ಮನೆಗೆ ನನ್ನ ಗಂಡನಿಗೆ ಎರಡು ಫಸ್ಟ್ ಪ್ರೈಸ್, ಒಂದು ಟಗ್ ಆಫ್ ವಾರಲ್ಲಿ ಮತ್ತು ಒಂದು ಪಾಸಿಂಗ್ the ring ಗೇಮಲ್ಲಿ, ಮತ್ತು ಒಂದು ಸೆಕೆಂಡ್ ಪ್ರೈಸ್ ಅವರಿಗೆ. ಕೆ ಆರ್ ಎನ್ಗೆ ಫಸ್ಟ್ ಪ್ರೈಸ್ ಹಾಗೂ ನನಗೆ ಥರ್ಡ್ ಪ್ರೈಸ್. ಸೊ ಟೋಟಲ್ ಆಗಿ ಐದು ಪ್ರೈಸ್ ಸಿಕ್ಕಿತು ಇವತ್ತು ನಮಗೆ. ಮತ್ತೆ ಒಂದು ಟವಲ್ ಸಿಕ್ಕಿತು ಆಯ್ತಾ, ಇದನ್ನು ಭಾರಿ ಒಳ್ಳೆ ಕ್ವಾಲಿಟಿ ಹಾಗೂ ಒಳ್ಳೆ ಕಲರ್ಸ.
ಬಾವ ಬಂದರು,
ಬಂದರ ಬಂದರ. ಕೇರ ಇಲ್ಲಿ ನೋಡು.
ಬಾವ ಪ ಹೆಲ್ಮೆಟ್ ಹಾಕಿದ್ದಾರೆ.
ವಾಪಸ್ ಯು ಎ ಇಗೆ ಬಂದಾಯಿತು. ನಿನ್ನೆ ರಾತ್ರಿ ಅಷ್ಟೇ ಲ್ಯಾಂಡ್ ಆದದ್ದು ನಾವು. ವ್ಲಾಗ್ಸ್ ಎಲ್ಲ ಹಾಕ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು ಮಾಡಲಿಕ್ಕೆ. ಹೋದ ಕೆಲಸ ಮಾ ಪೆಂಡಿಂಗ್ ಎಲ್ಲ ಇತ್ತು, ಸೊ ಅದೆಲ್ಲ ಮಾಡಿ ಮಾಡಲಿಕ್ಕಿತ್ತು. ಸೊ ವ್ಲಾಗ್ಸ್ ಎಡಿಟ್ ಮಾಡಲಿಕ್ಕೆಲ್ಲ ಟೈಮ್ ಸಿಗಲಿಲ್ಲ. ಇನ್ನಂತೂ ರೆಗ್ಯುಲರ್ಲಿ ವ್ಲಾಗ್ಸ್ ಬರ್ತದೆ ಆಯಿತಾ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ವಿನಯ್ ಪೂಜಾರಿನ ಬರ್ಡೇ ಟ್ವೆಲ್ತಿಗೆ, ವೀನಕ್ಕ ಹುಟ್ಟಿದ ದಿನವೇ ಅವರ birthday. Happy birthday Vinay, God bless you with all good health, wealth and happiness always. ಪೂರ್ವಿಯ birthday twelfth ಅಕ್ಟೋಬರ್ಗೆ, happy birthday Purvi, God bless you with all good health, wealth and happiness always. ಅಮಿತನ birthday twenty second ಅಕ್ಟೋಬರ್ಗೆ, happy birthday Amita, God bless you with all good health, wealth and happiness always. ರಾಫುಲ್ನ birthday twenty sixth ಅಕ್ಟೋಬರ್ಗೆ, happy birthday Rafil, God bless you with all good health, wealth and happiness always. ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ರಿಕ್ವೆಸ್ಟ್ ಬಂದಿದೆ ವಿಶ್ ಮಾಡಲಿಕ್ಕೆ. ರಾಜೇಶ್ ಜೋನಸ್ ಹಾಗೂ ಕ್ಲಾರಾ ಜೋನಸ್ ರವರ ವೆಡ್ಡಿಂಗ್ ಆ್ಯನಿವರ್ಸರಿ ಫಿಫ್ಟೀನ್ತ್ ಅಕ್ಟೋಬರ್ಗೆ, happy wedding anniversary Rajesh Jonas ಹಾಗೂ ಕ್ಲಾರಾ ಜೋನಸ್ ರವರಿಗೆ. God bless you always with all good health, wealth and happiness always. ನನ್ನ ಸಹ ಫಸ್ಟ್ ಹೆಸರು ಕ್ಲಾರಾ, ನಂದು ಫುಲ್ ನೇಮ್ ಕ್ಲಾರಾ ಶರಾನ್ ಅಂಚನ್. ಸ್ಕೂಲ್ ಕಾಲೇಜಲ್ಲೆಲ್ಲ ನನ್ನನ್ನು ಕ್ಲಾರಾ ಕರೆಯುದು. ಅಲ್ಲಿ ಶರಾನ್ ಕರೆದ್ರೆ ಯಾರಪ್ಪ ಶರಾನ್ ಅಂತ ಕೇಳ್ತಾರೆ. ಯಾರಿಗೆ ಸಹ ನಾನು ಶರಾನ್ ಅಂತೇಳಿ ಗೊತ್ತಿಲ್ಲ. ಮನೆಯಲ್ಲಿ ಶರಾನ್ ಕ್ಲಾರಾ ಕರೆದ್ರೆ ಒಮ್ಮೆಲೆ ಎಲ್ಲ ಶಾಕ್ ಆಗ್ತಾರೆ, ಯಾರಪ್ಪ ಈ ಪೊಂಜೋ ಕ್ಲಾರಾ ಅಂತೇಳಿ. ಯಾಕಂದ್ರೆ ಎಲ್ಲರೂ ಸಹ ಮನೆಯಲ್ಲಿ ಹಾಗೂ ಫ್ಯಾಮಿಲಿಯಲ್ಲಿ ಚರ್ಚಲ್ಲೆಲ್ಲ ಶರಾನ್ ಕರೆಯುವುದು. ಸ್ಕೂಲಲ್ಲಿ ಖಾಲಿ ಕ್ಲಾರಾ, ಕೆಲಸದಲ್ಲಿ ಸಹ ಕ್ಲಾರಾ ಅಂತ ಕರಿತಿದ್ರು. ಸೊ ನನ್ನ ಸಹ ಫುಲ್ ನೇಮ್ ಕ್ಲಾರಾ ಶರಾನ್ ಕುಂದರ್. ಸೊ ಇವರದು ಸಹ ಕ್ಲಾರಾ ಜೋನಸ್ ಅಂತೇಳಿ ಹೆಸರು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿ ಮನಸ್ಸಾದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.